ದವಾಖಾನಿಗೆ ಹೋಗಿ ಸಲೈನ್ ಹಚ್ಕೊಂಡು ಮಾಡ್ಕೊಂಡು ಮೊದಲಾದ್ರೂ ಹೇಳಿಬಿಟ್ಟಿದ್ದೆ ನಾನು ಏನಂತ ಹೇಳಿ, ಮತ್ತೆ ಯಾವ್ದ್ರ ಮ್ಯಾಲ ಕಳಿಸ್ಕೊಡ್ತೀವ್ರಪ್ಪ ಅಂತ ಹೇಳಿದ್ವು.
ಹಾ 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 ಏನಂತ? ಹಾ ಹಾ
ಏನೋ ನಮ್ಮ ತಾಯಿಯವರ ಬರ್ಬೇಕಾಗಿತ್ತಮ್ಮ, ಇರ್ಲಿ ಯಾಕಂದ್ರ ಆರಾಮಾಗೈತಿ, ಹೋಗಿ ಕಾರ್ಯಕ್ರಮ ಮಾಡಿ ಕೊಡ್ಬೇಕು ತಿಳ್ಕೊಂಡು ಬಂದೆವು.
ಹೌದ್ ಹೌದ್ರಿ. ಹಾ ಹಾ ಏನ್ ಮಾಡ್ಯಾರಿ? ಹಾ ಏನಾಗ್ಯದ?
ಅದಕ್ಕೆ ಹೇಳತ್ಯಾರ ಗಂಡ ಹಾಡೋರು, ಏನ್ ಹೇಳತ್ಯಾರು
ಏನ್ ಹೇಳತ್ತಾರ? ಹಾ ಏನ್ ಹೇಳತ್ತಾರು?
ಎದ್ದ ತಕ್ಷಣ ಹೇಳತ್ಯಾರ ತಮ್ಮ, ಏನಂತ ಹೇಳತ್ಯಾರ ಅಂದ್ರ ಪರಮಾತ್ಮ ದೊಡ್ಡವದಾನು, ಪರಮಾತ್ಮನದಿಂದ ಜಗ ಹುಟ್ಟ್ಯದ ಅಂದ್ರ ಪರಮಾತ್ಮ ಬಹಳ ಹೆಚ್ಚಿನವ
ಹಾ ಹಾ ಏನ್ ಹೇಳತ್ತಾರು? ಹಾ ಹಾ ಹುಟ್ಟ್ಯಾದ ಹಾ ಹೆಚ್ಚಿನವ ಅಂತ ಹೇಳತ್ತಾರು.
ಹೇಳತ್ಯಾರ ಅವರು ಎದ್ದ ತಕ್ಷಣ.
ಹಾ ಹೇಳತ್ತಾರ.
ಯಾಕೋ ಜರ ಇಂದ ಹುಡುಗನ ಟೈಮ್ ಸರಳ ಕಾಣ್ತದ
ಹಾ ಯಾಕ?
ನಮಗೆ, ಹಿಂಗಾಗ್ಲಕ್ಕ ಅವನೊಂದ್ ಜರ ಬೇರೆ ಬೇಯ್ಲಕ್ಕ ಮೇಳ ಹೊಂದ್ಯದ.
ಹಾ ಹಾ ಇರ್ಲಿ ಇರ್ಲಿ.
ಯಾಕಂದ್ರ ಹೇಳತ್ಯಾರ ಎಲ್ಲ ಅವನಿಂದ ಆಗೈತಿ, ಪರಮಾತ್ಮದಿಂದ ಜಗ ಹುಟ್ಟ್ಯದ.
ಹಾ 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 ಹೇಳತ್ತಾರ.
ಅಲ್ಲೋ ತಮ್ಮ ಸುರೇಶ, ಪರಮಾತ್ಮದಿಂದ ಜಗ ಹುಟ್ಟೈತಿ ಅಂತ ಹೇಳ್ತಿ, ಮತ್ ನಿನ್ನ ಪರಮಾತ್ಮನದಿಂದ ಜಗ ಹುಟ್ಟಿತ್ತಂದ್ರೆ
ಹಾ ಹೆಂಗ? ಹಾ ಹೇಳತ್ತಾನು. ಏನಾಗ್ತದ?
ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹಾ ಹಾ ಇದ್ರಲಿ ಯಾರ್ಯಾರೀ?
ಯಾರ್ಯಾರ? ಕದ್ರು ಆಗ್ಲಿ, ವಿನತಿ ಆಗ್ಲಿ, ದಿತಿ ಆಗ್ಲಿ, ಅದಿತಿ ಆಗ್ಲಿ, ಹಿಂಗ ತಳದಾಗ ಒಂದು ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹಾ ಏನಾಗ್ತದ? ಹೌದ್ ಹೌದ್ರಿ.
ಪರಮಾತ್ಮ ಎಲ್ಲ ಹುಟ್ಟಿಸ ಅಂತ ಹೇಳ್ತಿ, ಒಬ್ಬಕ್ಕಿ ಹೊಟ್ಟೆ ದೈತ್ರ ಹುಟ್ಟಬೇಕಾತು, ಇನ್ನೊಬ್ಬಕ್ಕಿ ಹೊಟ್ಟೆ ದೈತ್ಯ ಯಾವ ದೇವತೆಯರು ಹುಟ್ಟಬೇಕಾತು.
ಹಾ ಹೇಳತ್ತಾನ. ಹೌದ್ ಹೌದ್ರಿ. ಹೌದ್ ಹೌದ.
ಇನ್ನೊಂದು ತಮ್ಮ, ಒಬ್ಬಕ್ಕಿ ಹೊಟ್ಟೆಲೆ ಗರುಡ ದೇವ ವರುಣ ದೇವ ಜನ್ಮ ತಾಳ್ಬೇಕಾತು, ಒಬ್ಬಕ್ಕಿ ಹೊಟ್ಟೆಲೆ ವಿಷ ಜಂತು ಹುಟ್ಟಬೇಕಾತು.
ಏನಾತು? ಏನಾತ್ರಿ? ಹಾ ಹಾ ಏನಾತ್ರಿ? ಹೌದ್ ಹೌದ.
ಹಿಂಗ ದೇವತೆಯರಿಗೆ ಆದ್ರೂ ಜನ್ಮ ಕೊಟ್ಟದು ಒಂದು ಹೆಣ್ಣ, ದೈತ್ಯರಿಗೆ ಜನ್ಮ ಕೊಟ್ಟದು ಒಂದು ಹೆಣ್ಣ, ದೇವತೆಯರ ದೈತ್ರ ಅಟ್ಟಾರದ ವಿಷ ಜಂತುವಿಗೆಲ್ಲ ಜನ್ಮ ಕೊಟ್ಟದು ಒಂದು ಹೆಣ್ಣ.
ಒಂದ್ ಹೆಣ್ಣ, ಒಂದ್ ಹೆಣ್ಣ. ಹೌದ್ ಹೌದ್ರಿ.
ಭೂಮಿ ತಲೆ ಮ್ಯಾಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಜನ್ಮ ಕೊಡ್ಬೇಕಾದ್ರೆ ಒಂದು ಹೆಣ್ಣಿನಿಂದ ಹಾಕೋತ ಬಂದದ.
ಏನಾಗ್ಯದ? ಹೌದ್ ಹೌದು.
ನೀವ್ರೇನ್ ಹೇಳತ್ತೀರಿ ಎದ್ದ ತಕ್ಷಣ?
ಏನ್ ಹೇಳತ್ತಾನ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ಏನೇನು ಇಲ್ಲದಾಗ ಸ್ವಯಂ ಜ್ಯೋತಿ ಪರಮಾತ್ಮ ಇದ್ದ.
ಹಾ ಏನೂ ಇಲ್ಲ. ಹಾ ಹಾ ಪರಮಾತ್ಮ ಇದ್ದ ಅಂತ ಹೇಳತ್ತಾನ.
ಸ್ವಯಂ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನ?
ಹಾ ಬೇಕಲ್ಲ.
ಸ್ವಯಂ ಅಂದ್ರೆ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ.
ಹೌದಾ? ಹೌದ್ ಹೌದು.
ಸ್ವಯಂ ಅಂದ್ರೆ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ.
ಹಾ ಏನಾತ್ರಿ?
ತಮ್ಮ, ಬೆಳಕ ದೊಡ್ಡದೈತಿ ಅಂದ್ರೆ ಪರಮಾತ್ಮ ಸ್ವಯಂ ಜ್ಯೋತಿ ಪರಮಾತ್ಮ ತಳದಾಗ ದೊಡ್ಡವ ಅಂತ ಹೇಳಿ.
ಹೌದ್ ಹೌದ್ರಿ. ಹಾ ಹೇಳತ್ತಾರ.
ಅದಕ್ಕೆ ಒಂದು ಮಾತು ಹೇಳ್ತಾರ ಪದ್ಯದೊಳಗ, ಕತ್ತಲೆ ಹೊಟ್ಟೆಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನು,
ಏನಂತ ಹೇಳ್ತಾರು? ಹುಡುಗ ನನಗ ನೀನು ಗಂಡೇನು?
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನು.
ಹೌದ್ ಹೌದು.
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ,
ಏನೂ ಇಲ್ಲ.
ತಮ್ಮ
ಹಾ, ಇವ್ರ ಪರಮಾತ್ಮ ಹೆಂಗಿತ್ತು?
ನೋಡು, ನಿನ್ನ ಕಾಂಬೋಗಿ ಇಲ್ಲ, ಕಾಂಬೋಗಿ ಇಲ್ಲ, ತಾಲೂಕಿಲ್ಲ, ಜಿಲ್ಲಾ ಇಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಇದೇನೋ ಇರೋಕ್ಕಿಂತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿ ಇತ್ತು ತಳದಾಗ.
ಹಾ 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 ಹೌದು ಹೌದು. ಏನಾತ್ರಿ? ಹಾ ಹಾ
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿ ಏನೇನೋ ಇದ್ದಿದ್ದಿಲ್ಲ.
ಹೌದ್ ಹೌದ್ರಿ. ಹಾ ಹಾ
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟಿರೋ ತಮ್ಮ ಸುರೇಶ ಮೊದಲ ತಲೆಯಾಗಿರ್ಲಿ ನಿನಗ.
ಹಾ ಏನಿರ್ಲಿ.
ಯಾಕಂದ್ರ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟಬೇಕಾಗ್ಯದ, ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಲಕ್ ಸಾಧ್ಯ ಇಲ್ಲ.
ಹಾ ಹಾ ಹೌದ್ ಹೌದು. ಎಲ್ಲೆಲ್ಲ
ಹಂಗ ಮೊದಲ ಕತ್ತಲಿ, ಕತ್ತಲಿ ಅಂದ್ರ ತಳದಾಗ ಹೆಣ್ಣದ, ಕತ್ತಲಿ ಒಳಗ ಜಗ ಹುಟ್ಟಬೇಕಾಗೈತಿದು.
ಕಾತಲಿ ಏನದ? ಹೌದ್ ಹೌದ.
ಅವರು ಎದ್ದ ತಕ್ಷಣ ಗದ್ದಲಕ್ಕೆ ಬಿದ್ದಾರಿ.
ಹೆಂಗ ಬಿದ್ದಾರ ಗಂಧಲಕ?
ಗರ್ತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ ಹೇಳತಾನ.
ಹಂಗು ಸೀಸನ್ದಾಗ ಮನಿಗೆ ಹೋಗ್ಲಕ್ ಸಡುವಾಗಿಲ್ಲಲ್ಲ.
ಯಾಕ
ಕೆಲೆ ಬಂದ ರೇವತ್ ಗಂಡದಾಗ ಗಂಡ್ರಾಗ್ಲಕ್ಕ ಮೂರು ಮಂದಿ.
ಹೋ ಇಲ್ಲೇ ಬಂದಾರ.
ಗಂಡ ದೊಡ್ಡವ
ಹಾ ಗಂಡ ದೊಡ್ಡವಂತ ಹೇಳತಾನ.
ತಮ್ಮ, ಗಂಡ ದೊಡ್ಡವ ಅಂತ ಹೇಳ್ತಿ, ಇರು ಬ್ಯಾಡ ಅಂದಿಲ್ಲ.
ಹೆಂಗ?
ಗಂಡ ದೊಡ್ಡವ ಅದೇ ಅಂತ ಹೇಳ್ತಿ, ಗಂಡ ಬೇಕು, ಗಂಡ ದೊಡ್ಡವ ಇಲ್ಲ ಅಂದಿಲ್ಲ.
ಹಾ ಹಾ ಹೆಂಗ್ರಿ?
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟೆಗೆ ಹಾಕಂಗಿಲ್ಲ.
ಏನಿಲ್ಲ.
ಒಂದನೇಂತೆ ಸಾಲಿ ಕಲ್ತ ಮಗ್ಗ ಹತ್ತನೇಂತೆ ಪೇಪರ್ ಬರಿ ಅಂದ್ರೆ ಬರೀದಾಗುತ್ತೆ.
ಹಾ ಏನಿಲ್ಲ.
ನೀ ಆದ್ರೂ ಗಂಡ ಆಗ್ಬೇಕಾದ್ರ ಹಂಗ ಇಲ್ಲ.
ಹೆಂಗಾಗ ನೀವು ಗಂಡ?
ಒಂದೊಂದು ಪ್ಯಾಂಟುಣಿಗೆ ತಮ್ಮ.
ಹೌದ್ ಹೌದ್ರಿ.
ಹೆಂಗ?
ಹೆಂಗ?
ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ,
ಮೊದಲೊಂದು ಹುಡುಗ ಹಾ ಹಾ ಏನಿಲ್ಲ.
ನಿನ್ನ ಮನೆಯಾಗಿದ್ದಾಗ ಅವಾಗ ನಿನಗ ಗಂಡ ಅಂದಿಲ್ಲ. ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಮದ್ವಿ ಹಂದ್ರಕ್ಕ ಬಂದ ಮ್ಯಾಲ ಮದಿ ಮಗ.
ಹುಡುಗ ಮದಿ ಮಗ ಯಾವಾಗ?
ಯಾವಾಗ ಮದ್ವಿ ಹಂದ್ರಕ್ಕ ಬಂದ ಮ್ಯಾಲ ಗಂಡ ಯಾವಾಗ ಅದಿ?
ಹಾ ಹಾ ಯಾವಾಗ ಏನ ಗಂಡ?
ನನ್ನಂತದೊಂದು ಗೊಂಬಿ ಯಾವಾಗ ಬಂದದ ನೋಡು ಮಗಲಾಗ.
ಅವಾಗ
ನನ್ನಂತದೊಂದು ಗೊಂಬಿ ಯಾವಾಗ ತಾಳಿ ಕಟ್ಟುಕೊಲಕ್ಕ ಮಗಲಾಗ ಬೇಕಾಗ್ಯಾವಲ್ಲ, ಅದಕ್ಕ ತಾಳಿ ಕಟ್ಟಿದ ಮ್ಯಾಲ ನೀ ನನಗ ಗಂಡ.
ಹಾ ಅವಾಗ ಗಂಡ ಮಗಸಂಡ
ಅದಕ್ಕೆ ಮೊದಲ ಎಲ್ಲಿದ್ದೀವೋ ನನ್ನ ತಂಗಳ ತುಕುಡಿ
ಹ್ಞೂ ಬೇಕಲ್ಲ.
ಎಲ್ಲಿದ್ದಿ?
ಹಾ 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 ಗಂಡ ಅದಿ ಅಪ್ಪ ಅದಿ
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಜಾಲ ಗಾಡಿ.
ಹಾ ಎಲ್ಲ ಅದಿ. ಹಾ
ಯಾವಾಗ ನಾ ಬಂದ ಬಳಕ?
ಯಾವಾಗ? ಹಾ
ನಾ ಬರೋಕ್ಕಿಂತ ಮೊದಲದು ಏನ್ರಿ ಆಗಿ ಏನ
ಆಗ್ಬೇಕಲ್ಲ ಗಂಡ ಅವಾಗ.
ಆಗ್ತಂದ್ರಲ್ಲೇ ಕೂತಾನ ನೋಡಿ ಜಾಮೀನ ಮ್ಯಾಗ ಬಿಡಿಸ್ಕೊಂಡ್ ಬಂದಂಗ.
ಗಂಡ ಹ್ಮ್
ಸುಮ್ಮ ಏನೋ ಎಡಬಿಡದೆ, ಯಾಕಂದ್ರ ಒಂದ್ ನಾಲ್ಕೈದು ದಿವಸ ಸಲಹೆ ಹಚ್ಕೊಂಡು ಬರೋದಾಗ್ಲಿ, ಸ್ವಲ್ಪ ಶರೀರ ತಂಪು ಹಿಡದ ಹೇಳಿ ಏನೋ ಒಂದ್ ಜರನ ಸೂರು ಡಿಮ್ ಹಿಡ್ದವ.
ಹಾ ಹಾ ಹೌದ್ ಹೌದ್ರಿ.
ಅದಕ್ಕೆ ಸುರೇಶನ ದಗದ್ ಹೆಂಗಾಗ್ಲಕತ್ತದಪ್ಪ ಅಂದ್ರ
ಹೆಂಗಾಗ್ಲತ್ತದ?
ಹೇಳತ್ತೇನ್ರಿ ಅವನು ಎದ್ದ ತಕ್ಷಣ ನಮ್ಮ ಅಪ್ಪ ದೊಡ್ಡವ್ರಿ, ನಾ ಪರಮಾತ್ಮ ದೊಡ್ಡವ ಅಂತ ಹೇಳತ್ತೇನ.
ಏನು ಹೇಳತ್ತಾನು? ಹಾ ಹೇಳತ್ತಾನು.
ಪರಮಾತ್ಮ ಜರ್ಕರ ದೊಡ್ಡವ ಇದ್ದಂದ್ರ ತಮ್ಮ
ಏನಾಗ್ತದ?
ಇಂದ ಹೆಣ್ಣು ಕಮ್ಮಿ ಅಂತ ಹೇಳಕ್ ಬಂದಿ, ಹೆಣ್ಣು ಕಮ್ಮಿ ಐತಿ ಈಗ ಅಪ್ಪ ದೊಡ್ಡವ ಅಂತ ಹೇಳತ್ತಿ.
ಹಾ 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 ಹೇಳತ್ತಾನು.
ಮ ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ನೆತ್ತಾಗ ಯಾಕೆ ಜಾಗ ಕೊಟ್ಟನ ಗಂಗವ್ಗ?
ಏನಾಗ್ತದ? ಹಾ ಹಾ ಗಂಗಾಗ.
ಹೇ ಗಂಗಾ, ನನಕ ನೀ ಕಮ್ಮಿ ಅದಿ ಅಂತ ಹೇಳಿ ಪಾದ ತೆಳಗಿಡ್ಬೇಕಾಗಿತ್ತಲ್ಲ, ನೆತ್ತಾಗಿ ಇಟ್ಕೊಳ್ಳೋದೇನು ಕೊಳೆ ಬಿದ್ದಿತ್ತು ಪರಮಾತ್ಮ.
ಹಾ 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 ಏನ್ ಬೇಕಲ್ಲ ತಳಗ? ಹಾ
ನೆತ್ತಿಯಾಗಲ್ಲ, ಇನ್ನೂ ತೊಡಿ ಮೇಲೆ ಕುಣಿಸ್ಕೋತಾನ ಹೊತ್ಕೊಂಡು ತನಕ.
ಹೌದ್ ಹೌದ.
ಅದಕ್ಕ ತಮ್ಮ ನೋಡೋಣ.
ಏನಾಗ್ತದ?
ಯಾಕಂದ್ರ ಮತ್ತೊಂದು ಮಾತು ಹೇಳಿರಿ, ಅವ್ವನ ಕೂನ ಒಟ್ಟ ತೊಳಗಿಲ್ಲತ್ರಿ ಗಂಡ ಹಾಡೋರು ಎದ್ದ ತಕ್ಷಣ.
ಹಾ, ಏನ್ ಹೇಳ್ತಾನ? ಹಾ, ಒಟ್ಟ ಇಲ್ಲ ಅಂತ ಹೇಳ್ಯಾನ.
ಒಟ್ಟ ಅವ್ವನ ಕೂನ ತಗೊಳಂಗಿಲ್ಲ, ಅವ್ವನ ಸಹಾಯ ತಗೊಳಂಗಿಲ್ಲ.
ಹಾ,
ಮತ್ತ ನೀವಾದ್ರೂ ಸಹಿತ ಹೆಣ್ಣ ಹಾಡೋರು ನಮ್ಮ ಅಪ್ಪನ ಸಹಾಯ ತಗೊಂಡಿರಬಾರ್ದು, ಅಪ್ಪನ ಸಹಾಯ ತಗೊಂಡಿರಬಾರ್ದು, ಅಪ್ಪನ ಸನೆ ಬಂದಿರಬಾರ್ದು, ಅಪ್ಪನ ಚಾರ್ಜ್ ಅವ್ವಾಗ ಬಂದಿರಬಾರ್ದು.
ಏನಾಗ್ತದ? ಹಾ ಹಾ ಹೇಳತಾನು ಹೇಳತಾನು ಹೆಂಗ?
ಒಪ್ಪುಕೊಳ್ಳಲ್ಲ, ನಿನ್ನ ಚಾರ್ಜ್ನ ತಗೊಳಂಗಿಲ್ಲ.
ಹಾ, ಎಲ್ಲೆಲ್ಲ ಏನ್ ಮಾಡ್ಯಾನ?
ಶುರುವಾತಿಗೆ ನಿನ್ನ ಚಾರ್ಜ್ನ ತಗೊಳ್ಳದ ಕಡಿಯಕ್ಕಾಗ್ತದ, ಕರೆ ನನ್ನ ಚಾರ್ಜ್ ನೀನು ತಗೊಳ್ಳದ ಕಡಿಯಕ್ಕಾಗಬೇಕು.
ಹೌದ್ ಹೌದು. ಏ ಆಗ್ಬೇಕಲ್ಲ,
ಶುರುವಾತಿಗೆ ಅಂದ್ರೆ ಒಂದ್ ಮಾತು ಹೇಳು, ವರವ ಕೂಡ ಬೇಕು ಶಂಕರ ನೀನ.
ಏನಂತ ಹೇಳ್ತಾನು? ಸಮಾದಾಗ ಮಾಡತೇನೋ ಶರಣ, ಸರ್ವ ಜೀವಿಗಳ ಸಲುವಂತ ಜನ ಸಂಜೀವನಿಸಿದವನ ಅಂತ ಹೇಳ್ತಾನ.
ಹೌದು, ಎಲ್ಲ ನನ್ನಿಂದ ಆಗೈತೆ ಅಂತ ಹೇಳ್ತಿ.
ಹೌದು ಹೌದು.
ತಮ್ಮ, ನನ್ನ ಚಾರ್ಜ್ ಇಲ್ಲದ ನಿಮ್ಮ ಅಪ್ಪಗೆ ಮುಂದೆ ಬರ್ಲಕ್ ಹಾದಿನ ಇಲ್ಲ.
ಅಲ್ಯಾಗ ಹಾದಿ ಆಗ್ತದ.
ನಿನ್ನ ಚಾರ್ಜ್ ಇಲ್ಲದ ನಾ ಮಾತ್ರ ಹೆಂಗ ಬೇಕಂಗ ಕಡಿಯಕ್ಕಾಗ್ತನ, ಕರೆ ನನ್ನ ಚಾರ್ಜ್ ಇಲ್ಲದ ನೀ ಬರಂಗಿಲ್ಲ.
ಹೌದು ಹೌದು. ಹಾ ಹಾ,
ಇದು ಮೊದಲ ಏನ ಮೇನ್ ಪಾಯ ಹೇಳಿಕೆ.
ಇದು ಪಾಯ. ಹಾ ಹಾ, ಹೆಂಗ್ರಿ?
ಹೆಂಗ ಈ ನನ್ನ ಚಾರ್ಜ್ ಇಲ್ಲದ ನೀ ಎಲ್ಲ ಸುದ್ದಾಗೆ ಅಂತ ಹೇಳ್ತಿ.
ಹಾ
ಮತ್ತ ನಿಮ್ಮ ಗಣಪತಿ ಬಹಳ ದೊಡ್ಡವ ಅಂತ ಹೇಳ್ತಾರೆ.
ಹಾ, ಹೇಳತ್ತಾರ್ರಿ.
ಮತ್ ನಿಮ್ಮ ಗಣಪತಿ ದೊಡ್ಡವ ಇದ್ದಂದ್ರೆ ನನ್ನ ಚಾರ್ಜ್ ಬಿಟ್ಟು ಬಂದ ನನ್ನ ಭೂಮಿ ತಲೆ ಮ್ಯಾಗ ವರ್ಷಕ್ಕೊಮ್ಮೆ ಗಣಪತಿನ ತರಬೇಕಾದ್ರೆ ಏನೊಂದು ಅಂಗಿ ದರ್ವ್ಯಾಗ ತರಂಗಿಲ್ಲ, ದೋತ್ರ ಪಡಾಳಾಗ ತರಂಗಿಲ್ಲ, ಪ್ಯಾಂಟ್ ಪೀಸ್ದಾಗ ತರಂಗಿಲ್ಲ.
ಏನಾಗ್ತದ? ಎಲ್ಲಿ ಎಲ್ಲ ಹೆಂಗ ಏನ್ ಮಾಡ್ತಾರ? ತರಂಗಿಲ್ಲ, ಏನಿಲ್ಲ. ಯಾವ್ದ್ರಾಗ ಬರ್ತಾನ ಈ ಗಣಪತಿ?
ಈ ಕಾಂಬೋಗಿ ಗಣಪತಿ ಬರ್ಬೇಕಾದ್ರೆ ನಂದೊಂದು ಜಂಪರ್ ಪೀಸ್ರೆ ಬೇಕು, ಬಿಟ್ಟ ಕುಬಸ್ ಕಣಾರೆ ಬೇಕ.
ಯಾವ್ದ್ರಾಗ? ಹಾ, ಯಾಕ ಇರು ದೋತ್ರ ಅಂಗಿ
ಬೆಂಕಿ ಹತ್ತೇವು
ಅದ್ರಾಗ ತರಬೇಕಲ್ಲ.
ಅದ್ರಾಗ ಬರಂಗಿಲ್ಲ, ಮೊದಲು ಬರಂಗ್ ಬರಂಗಿಲ್ಲ.
ಹಾ ಹಾ, ಇವ್ರು ಹೆಣ್ಣರಿಯಾಗ ಬರಾವ.
ಇವ್ರಿಗೆ ಮಾತು ಬೇಕು ನಮ್ಮ ಚಾರ್ಜ.
ಹಾ ಹಾ, ಏನತ್ತ?
ನೀನ ಹೇಳಿದಿ ನಿಮ್ಮ ಹೆಣ್ಮಕ್ಳ ಚಾರ್ಜ್ ನಾವು ತಗೊಳಂಗಿಲ್ಲ ಅಂತ ಹೇಳಿ.
ಹಾ, ಏನು?
ಅದಕ್ಕೆ ನಡೀಲಿ ತಮ್ಮ ಹೊತ್ತೊಂಡು ತಕ್ಕ ಹೆಂಗ ಹೆಂಗ್ ನಡಿ.
ಹಾ.
ಎರಡೂ ಮ್ಯಾಳಗಳಿಗೆ ಕೈ ಜೋಡಿಸಿ ಹೇಳ್ಬೇಕಪ್ಪ ಅಂತಂದ್ರೆ ಯೂಟ್ಯೂಬ್ದಾಗ ಏನು ಬರ್ತಾವ ಅವು ಬಿಟ್ಟು ನಿಮ್ಮ ಸ್ವಂತದ್ದು ಹೇಳ್ರಿ.
ಹಾ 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 ಹೌದು, ದೈವದವರೆಲ್ಲ ಹಂಗ ಅನ್ರಿ.
ಎಲ್ಲರೂ ಕೂಡ ಹೇಳ್ಬೇಕು, ಯೂಟ್ಯೂಬ್ದಾಗ ಬಿಟ್ಟು ಹೇಳ್ರಿ.